ಕರಡಿ ಆನೆ ಕ್ಯಾಪ್ಚರ್ ಆಗ್ತಾರಂಥ ಜಾಗಕ್ಕೆ ಹೋಗ್ತಾ ಇದೀವಿ. ಇದು ಕಾಫಿ ಎಸ್ಟೇಟ್ ಅಂತ ಒಳಗೆ ಹೋಗ್ತಾರಂಥದ್ದು ದಾರಿ. ಸುಮಾರು ಎರಡು ಕಿಲೋಮೀಟರ್ ನಡ್ಕೊಂಬಂದಿದ್ದೀವಿ, ಸುಸ್ತಾಗಿ ಹೋಗ್ತಾಯಿದೆ. ಇನ್ನು ಒಳಗೆ ನೋಡ್ತಾ ಇದೀವಿ. ತುಂಬ ದೂರ ನಡಿಬೇಕು ಮಾತ್ರ, ಸಿಕ್ಕಾಪಟ್ಟೆ ದೂರ ನಡಿಬೇಕು. ಓ, ನಮ್ಮದು ಒಬ್ಬ ಆತ್ಮ ಒಳ್ಳೆ ಸ್ನೇಹಿತ ಬರ್ತಾವನೆ, ನಾಯಿ ಬರ್ತಾಯಿದೆ. ಬಾ ಬಾ. ತುಂಬ ದೂರ ಇದೆ ಮಾತ್ರ ಇದು. ಇಷ್ಟೋ ತನಕ ಒಳಗೆ ಬಿಟ್ಟಿಲ್ಲ, ಕೊನೆಗೆ I D card ತೋರಿಸಿದ ಮೇಲೆ ಬಿಟ್ಟಿದ್ದಾರೆ. ಈಗ ಇನ್ನೂ ಅಲ್ಲೇನು ಮಾಡ್ತಾರೋ ಗೊತ್ತಿಲ್ಲ ನಮಗೂ, ನೋಡೋಣಂತೆ. ತುಂಬ ದೂರ ಇದೆ ಇದು. ಕರಡಿ ಆನೆ ಕ್ಯಾಪ್ಚರ್ ಆಗ್ತಾರಂಥ ಜಾಗಕ್ಕೆ ಹೋಗ್ತಾ ಇದೀವಿ. ಫುಲ್ ದೊಡ್ಡ ಕಾಫಿ ಎಸ್ಟೇಟು, ನನ್ನ ಪ್ರಕಾರ ಒಂದು ಐನೂರು ಆರುನೂರು ಎಕರೆ ಎಸ್ಟೇಟ್ ಇದೆ.